ಸರಿಗಪದ ಸರಿಗ
ಓಂ ಯೈರಿಮೇ ಪೂರ್ವಂ ಪದವಾಕ್ಯ ಪ್ರಮಾಣತಃ ವ್ಯಾಖ್ಯಾತಾ ಸರ್ವವೇದಾಂತಾಃ ತಾನ್ ನಿತ್ಯಂ ಪ್ರಣತೋಸ್ಮ್ಯಹಂ. ಭಗವದ್ಗೀತೆಯ ಏಳನೇ ಅಧ್ಯಾಯದಲ್ಲಿ ಕೃಷ್ಣ ಜ್ಞಾನ ಮತ್ತು ವಿಜ್ಞಾನವನ್ನು ನಾನು ನಿನಗೆ ತಿಳಿಸ್ತೇನೆ ಅಂತಾನೆ. ಈ ಜ್ಞಾನ ಮತ್ತು ವಿಜ್ಞಾನಕ್ಕೆ ಹಲವಾರು ಪರ್ಯಾಯ ಶಬ್ದಗಳು ಅನ್ನುವಂಥದ್ದನ್ನು ನಾವು ಕೊಡಬಹುದು. ಒಂದು ಸಗುಣ ನಿರ್ಗುಣ ಅನ್ನಬಹುದು, ಶ್ರೇಯೋ ಮಾರ್ಗ ಪ್ರೇಯೋ ಮಾರ್ಗ ಅನ್ನಬಹುದು. ಅದೇ ರೀತಿಯಲ್ಲಿ ಇದೇ ಅಧ್ಯಾಯದಲ್ಲಿ ಕೃಷ್ಣ ಪರ ಮತ್ತು ಅಪರ ಅಂತ ಹೇಳ್ತಾನೆ. ಪರಾ ಪ್ರಕೃತಿ ಮತ್ತು ಅಪರಾ ಪ್ರಕೃತಿ ಅಂತ ಕರೀತಾನೆ. ಏನಾಗಂದರೆ ನೋಡಿ, ಅಪರ ಅಂದರೆ ಸ್ವಲ್ಪ ಕೆಳಮಟ್ಟದ್ದು, ಪರ ಅಂದರೆ ಉತ್ಕೃಷ್ಟವಾದದ್ದು, ಮೇಲ್ಮಟ್ಟದ್ದು. ಪರಾಪ್ರಕೃತಿ ಅಂದರೆ ಏನು ಮತ್ತು ಅಪರಾ ಪ್ರಕೃತಿ ಅಂದರೆ ಏನು? ಕೃಷ್ಣ ಹೇಳ್ತಾನೆ, ಅಪರಾ ಪ್ರಕೃತಿ ಅಂದರೆ ಪಂಚಮಹಾಭೂತಗಳು. ಏನು ಪಂಚಮಹಾಭೂತಗಳು? ಭೂಮಿರಾಪೋ ನಲೋ ವಾಯು ಖಂ, ಈ ಐದು. ಆಕಾಶ ಅನ್ನುವಂಥದ್ದು ಒಂದು ಮಹಾಭೂತ, ವಾಯು ಎರಡನೆಯದು, ಅಗ್ನಿ ಮೂರನೆಯದು, ನೀರು ಜಲ ನಾಲ್ಕನೆಯದು, ಭೂಮಿ ಅನ್ನುವಂಥದ್ದು ಐದು. ಈ ಐದಕ್ಕೆ ಪಂಚಮಹಾಭೂತಗಳು ಅಂತೇವೆ. ಮನಸ್ಸು, ಬುದ್ಧಿ, ಅಹಂಕಾರ, ಈ ಎಂಟು ಇದನ್ನು ಅಷ್ಟದಾ ಪ್ರಕೃತಿ ಅಥವಾ ಅಪರಾ ಪ್ರಕೃತಿ ಅಂತ ಕರಿತೇವೆ. ಇದು ಎಲ್ಲವೂ ಸಗುಣವೇ, ಆಕಾರವುಳ್ಳಂತಹದ್ದು, ನನಗೆ ಗೊತ್ತಾಗುವಂತಹದ್ದು, ಇದು ಜ್ಞಾನ.
ಜ್ಞಾನ ಅಂದರೆ ಇಷ್ಟೇ. ಇಡೀ ಜಗತ್ತಿನಲ್ಲಿ ಇರುವುದೇನು? ಎರಡೇ, ಒಂದು ನಾನು, ಇನ್ನೊಂದು ನನ್ನನ್ನು ಹೊರತುಪಡಿಸಿರುವ ಇನ್ನೊಂದು. ಆ ಇನ್ನೊಂದು ಅಂದಾಗ ಇದೆ ಭೂಮಿ, ರಾಪೋ, ನಲೋ, ವಾಯು, ಕಂ, ಮನೋ, ಬುದ್ಧಿ, ಅಹಂಕಾರ. ಈ ಎಂಟಕ್ಕೆ ಅಷ್ಟದ ಪ್ರಕೃತಿ ಅಂತ ಕರಿತೇವೆ. ಇದೇ ಅಪರಾ ಪ್ರಕೃತಿ. ಇದೆಲ್ಲವೂ ಆಕಾರವುಳ್ಳಂತಹದ್ದು, ನಾಶವಾಗುವಂತಹದ್ದು, ವಿಕಾರ ಸ್ವಭಾವವುಳ್ಳಂತಹದ್ದು. ಇದ್ಯಾವುದು ನಾನಲ್ಲ, ಇದ್ಯಾವುದು ನಾನಲ್ಲ. ಯೋಚನೆ ಮಾಡಿ ಇವಾಗ. ಈ ಶರೀರ ಅನ್ನುವಂಥದ್ದು ಏನಿದೆ, ಇದೂ ಕೂಡ ಪ್ರಕೃತಿಯೇ. ಈ ಶರೀರಕ್ಕೆ ಹೆಸರು ಪ್ರಕೃತಿ. ಈ ಶರೀರದಲ್ಲಿ ಏನೋ ಒಂದು ಕಾಯಿಲೆ ಬಂತು ಅಂದರೆ ನಾವು ವೈದ್ಯರ ಹತ್ರಕ್ಕೆ ಹೋಗ್ತೇವೆ. ಆ ವೈದ್ಯರು ಏನಿಟ್ಟಿಸಿರ್ತಾರೆ ಅಂಗಡಿಗೆ, ಆ ಹಾಸ್ಪಿಟಲ್ಗೆ ಪ್ರಕೃತಿ ಚಿಕಿತ್ಸಾಲಯ ಅಂತ ಹೇಳ್ತಾರೆ. ಏನು ಪ್ರಕೃತಿ ಚಿಕಿತ್ಸಾಲಯ ಅಂದರೆ ಈ ಶರೀರಕ್ಕೆ ಚಿಕಿತ್ಸೆ ಕೊಡುವಂಥ. ಈ ಶರೀರದಲ್ಲೇನಿದೆ? ಪಂಚಮಹಾಭೂತಗಳೇ ಇರೋದು. ಭೂಮಿ ಇದೆ. ನಾನು ಬೆಳಗ್ಗೆ ತಿಂಡಿ ತಿಂದೆ. ಏನು ತಿಂದೆ? ಬೆಳಗ್ಗೆ ತಿಂಡಿ ಅನ್ನುವಂಥದ್ದು ನಾನು ರೊಟ್ಟಿ ತಿಂದೆ. ರೊಟ್ಟಿ ಬಂದದ್ದು ಯಾವುದರಿಂದ? ಅಕ್ಕಿಯಿಂದ. ಅಕ್ಕಿ ಬಂದದ್ದು ಯಾವುದರಿಂದ? ಭೂಮಿಯಿಂದ. ಭೂಮಿಯ ವಿಕಾರವೇ ಅಕ್ಕಿ. ಆ ಅಕ್ಕಿಯನ್ನು ನಾನು ತಿಂದೆ, ಈ ಶರೀರ ಅನ್ನುವಂಥದ್ದಾಯಿತು. ಸಣ್ಣ ಮಗುವಾಗಿದ್ದಾಗ ನಾನು ಮೂರು ನಾಲ್ಕು ಕೆ ಜಿ ಇದ್ದೆ. ಬೆಳೀತಾ ಬೆಳೀತಾ ಮೂವತ್ತು ನಲವತ್ತು ಎಂಬತ್ತು ಕೆ ಜಿ ಆದೆ. ಏನನ್ನ ತಿಂದಿದ್ದು? ಭೂಮಿಯಿಂದ ಬಂದಂತಹ ಪದಾರ್ಥವನ್ನು. ಅದರ ಇನ್ನೊಂದು ರೂಪ ಹಸು ಹುಲ್ಲನ್ನು ಮೇಯಿತು. ಹುಲ್ಲು ಬಂದದ್ದೆಲ್ಲಿಂದ? ಭೂಮಿಯಿಂದ. ನೀರು ಕುಡೀತು, ನನಗೆ ಹಾಲು ಸಿಕ್ತು. ಇವಾಗ ಯೋಚನೆ ಮಾಡಿ, ಆ ಹಾಲನ್ನು ಕುಡದೆ, ಆ ಅಕ್ಕಿಯನ್ನು ತಿಂದೆ, ಈ ಶರೀರ ಬೆಳೀತು. ಈ ಶರೀರ ಅನ್ನುವಂಥದ್ದು ಏನಿದೆ, ಇದಕ್ಕೆ ಹೆಸರು ಪ್ರಕೃತಿ. ಇಲ್ಲಿ ಭೂಮಿ ಇದೆ, ಗಾಳಿ ಸಂಚಾರ, ಪ್ರಾಣ ಸಂಚಾರ ನಡೀತಾ ಇದೆ. ಶರೀರ ಅಗ್ನಿ ಇದೆ, ಮುಟ್ಟಿದಾಗ ಬೆಚ್ಚಗಿದೆ ಶರೀರ, ಆದ್ರಿಂದ ಜೀವಂತವಾಗಿದ್ದೀನಿ. ಸತ್ತಿರುವ ಶರೀರ ತಣ್ಣಗಿರ್ತದೆ. ನಂತರ ಇದೊಂದಷ್ಟು ಆಕಾಶವನ್ನು ತೆಗೆದುಕೊಂಡಿದೆ. ಭೂಮಿ ಇದೆ, ಆಕಾಶ ಇದೆ, ನೀರಿದೆ, ಅಗ್ನಿ ಇದೆ, ಪ್ರಾಣ ನಡೀತಾ ಇದೆ, ಮನಸ್ಸಿದೆ, ಬುದ್ಧಿ ಇದೆ, ಅಹಂಕಾರ ಇದೆ. ಆದ್ರಿಂದ ಈ ಶರೀರ ಅನ್ನುವಂಥದ್ದು ಪ್ರಕೃತಿ. ನಾನು ಯಾರು? ಪುರುಷ, ಚೈತನ್ಯ ತತ್ವ. ಎಲ್ಲ ಶರೀರಗಳು ನನಗೆ ಕಾಣಿಸ್ತದೆ, ಆದರೆ ನಾನು ನನಗೆ ಕಾಣಿಸುವುದಿಲ್ಲ. ಯಾಕೆ? ನಾನು ಪುರುಷ.
ಪ್ರಕೃತಿ ಅನ್ನುವಂಥದ್ದು ತ್ರಿಗುಣಾತ್ಮಿಕ ಅಂತ ಕರಿತೇವೆ. ಸತ್ವಗುಣ, ರಜೋಗುಣ, ತಮೋಗುಣ, ಈ ಮೂರಿಂದ ಆಗಿರುವುದು ತ್ರಿಗುಣಾತ್ಮಿಕ ಪ್ರಕೃತಿ ಅಂತ ಕರಿತೀವಿ. ಮಾಯೆ ಪ್ರಕೃತಿ, ಮಾಯೆ ತ್ರಿಗುಣಾತ್ಮಿಕ. ಈ ಶರೀರ ಇದೆ, ಇದು ನನ್ನ ಉಪಯೋಗಕ್ಕೆ ಬರ್ತದೆ, ಆದರೆ ಈ ಶರೀರ ನಾನಲ್ಲ. ಹೇಗೆ ಹೇಳ್ತೀನಿ ಯೋಚನೆ ಮಾಡಿ. ಇವಾಗ ಉಗುರನ್ನು ಕತ್ತರಿಸ್ತೇನೆ, ಗಡ್ಡ ಬರ್ತದೆ ಕತ್ತರಿಸ್ತೇನೆ, ಕೂದಲನ್ನು ಕತ್ತರಿಸ್ತೇನೆ, ನನಗೇನಾದರೂ ನೋವಾಗುತ್ತಾ? ಇಲ್ಲ. ಅದು ದೇಹದಿಂದ ಹೊರಗೆ ಬಂತು, ಹೊರಗಾಕದೆ. ಇವಾಗ ಯೋಚನೆ ಮಾಡಿ, ಡಯಾಬಿಟೀಸ್ ಬಂತು, ಕಾಲು ಗಾಯ ಆಯಿತು, ಡಾಕ್ಟರ್ ತಕ್ಕ ಹೋಗಲಿಲ್ಲ, ಕೊನೆಗೆ ಡಾಕ್ಟರ್ ಹೇಳಿದ್ರು ಆಂಪ್ಯೂಟ್ ಮಾಡಬೇಕು, ಕತ್ತರಿಸಬೇಕು ಅಂದರು. ಕತ್ತರಿಸಾಕಿ ಅಂತೀನಿ. ಯಾಕೆ? ನಾನು ಬದುಕಬೇಕು, ನಾನು ಬದುಕಬೇಕು, ನಂದು ಒಂದು ಕಾಲು ಹೋದರೂ ಕೂಡ ನಾನಿದ್ದೇನೆ. ಇವಾಗ ನೋಡಿ, ಇದು ಪ್ರಕೃತಿ, ಶರೀರ. ಈ ಶರೀರ ಒಂದು ಭಾಗ ಹೋದರೂ ಹಲ್ಲು ಬಿದ್ದೋಯ್ತು, ಕಣ್ಣು ಕಾಣಿಸ್ತಾ ಇಲ್ಲ, ಕಿವಿ ಕೇಳಿಸ್ತಾ ಇಲ್ಲ, ಆದರೆ ನಾನು ಮಾತ್ರ ಇದ್ದೇ ಇದ್ದೇನೆ. ನಾನು ಈ ಶರೀರಕ್ಕಿಂತ ಬೇರೆ. ಆ ನಾನು ಅನ್ನುವಂಥವನು ಯಾರು? ಅವನನ್ನು ಅರಿತುಕೊಳ್ಳಬೇಕಾದ್ರೆ ವಿಶೇಷವಾದ ಜ್ಞಾನ ಬೇಕು. ಅದಕ್ಕೆ ಹೆಸರು ವಿಜ್ಞಾನ. ಹೀಗಾಗಿ ಈ ಎರಡು ಜ್ಞಾನ ವಿಜ್ಞಾನ ಅಂದಾಗ, ಜ್ಞಾನ ಅಂದಾಗ ಪ್ರಕೃತಿ, ವಿಜ್ಞಾನ ಅಂದಾಗ ಪುರುಷ. ಆ ಪುರುಷ ಅನ್ನುವಂಥವನು ಈ ಪ್ರಕೃತಿಯ ಮುಖಾಂತರ ವ್ಯವಹಾರ ಮಾಡ್ತಾ ಇದ್ದಾನೆ. ಪುರುಷನಿಗೆ ಪ್ರಕೃತಿ ಬೇಕೇ ಬೇಕು ತಾನು ಅಭಿವ್ಯಕ್ತವಾಗಬೇಕಾದ್ರೆ. ಆದರೆ ಈ ಪ್ರಕೃತಿ ಪೂರ್ಣವಾಗಿರಬೇಕು ಅಂತೇನಿಲ್ಲ. ಇದರಲ್ಲಿ ಹೊಸತಾಗಿ ಬರ್ತಾ ಇರ್ತದೆ, ಹಳೇದು ಹೋಗ್ತಾ ಇರ್ತದೆ. ನೀವು ಯೋಚನೆ ಮಾಡಿ, ಇವಾಗ ಪ್ರತಿ ಮೂರು ತಿಂಗಳಿಗೆ ಒಮ್ಮೆ ನಮ್ಮ ಶರೀರದಲ್ಲಿರುವ ಎಲ್ಲ ಸೆಲ್ಸ್ ಬದಲಾಗುತ್ತಂತೆ. ಆದರೆ ನಾನು ಮಾತ್ರ ಹಾಗೇ ಇದ್ದೇನೆ. ಈ ಎಂಟು ಅಷ್ಟದ ಪ್ರಕೃತಿ ಅನ್ನುವಂಥದ್ದೇನಿದೆ ಅದು ಅಪರ, ಸ್ವಲ್ಪ ಕೆಳಮಟ್ಟದ್ದು. ಆದರೆ ನಾನು ಚೈತನ್ಯ ಸ್ವರೂಪಿ, ಅದಕ್ಕಿಂತ ಮೇಲ್ಮಟ್ಟದವನು. ಯಾವುದದು? ಆ ನಾನು ಅನ್ನುವಂಥವನು ಎಲ್ಲರಿಗೂ ಆಧಾರವಾಗಿರುವ, ಎಲ್ಲರಿಗೂ ಆಧಾರವಾಗಿರುವಂತಹ ಅವನನ್ನು ಅಕ್ಷರ ಅಂತ ಕರಿತೀವಿ, ನಾಶರಹಿತ ಅಂತೀವಿ, ಪರ ಉತ್ತಮ ಮಟ್ಟದವನು ಅಂತ ಕರಿತೀವಿ. ಅದು ನಾನು. ಅವನನ್ನು ತಿಳಿಬೇಕಾದ್ರೆ ವಿಜ್ಞಾನ. ಇಡೀ ಜಗತ್ತಿನಲ್ಲಿರೋದೇ ಇವೆ ಎರಡು. ಒಂದು ಅಷ್ಟದ ಪ್ರಕೃತಿ, ಇನ್ನೊಂದು ನಾನು ಚೈತನ್ಯ. ಅಷ್ಟದ ಪ್ರಕೃತಿ ಅನ್ನುವಂಥದ್ದು ಜಡ, ನಾನು ಚೈತನ್ಯ.
ನೋಡಿ, ಮನಸ್ಸು ಅನ್ನುವಂಥದ್ದು ಕೂಡ ವೇದಾಂತದ ಪ್ರಕಾರ ಪ್ರಕೃತಿಯೇ. ಮನಸ್ಸು ಅನ್ನುವಂಥದ್ದು ಸೂಕ್ಷ್ಮವಾದ ಪ್ರಕೃತಿ ಅಷ್ಟೆ, ಅದು ಕೂಡ ಪ್ರಕೃತಿಯೇ. ಎಷ್ಟು ವಿಚಿತ್ರ ಇದೆ ನೀವು ಗಮನಿಸಿ. ಮಹಲಿಂಗರಂಗ ತನ್ನ ಅನುಭವಾಮೃತದಲ್ಲಿ ಬಹಳ ಸೊಗಸಾಗಿ ಹೇಳ್ತಾನೆ, ಈ ಕನ್ನಡಿ ಎನ್ನುವಂಥದ್ದಕ್ಕೆ ಒಂದು ಕಡೆ ರಿಫ್ಲೆಕ್ಟ್ ಮಾಡುತ್ತೆ ನನ್ನ ಪ್ರತಿಬಿಂಬ. ಈ ಮನಸ್ಸು ಅನ್ನುವಂಥದ್ದು ಕನ್ನಡಿ ಎರಡೂ ಕಡೆ ಪ್ರತಿಬಿಂಬ ಮಾಡ್ತದಂತೆ. ಅಂದ್ರೇನು? ಆ ಮನಸ್ಸು ಹೊರ ಜಗತ್ತನ್ನೂ ತೋರಿಸ್ತದೆ, ನನ್ನನ್ನೂ ತೋರಿಸ್ತದೆ. ನನ್ನನ್ನು ತೋರಿಸಬೇಕಾದ್ರೆ ವಿಶೇಷವಾದ ಜ್ಞಾನ ಬೇಕು. ಹೊರ ಜಗತ್ತು ಅನ್ನುವಂಥದ್ದು ಸುಲಭವಾಗಿ ಗೊತ್ತಾಗುತ್ತೆ. ಹೊರ ಜಗತ್ತನ್ನು ಕಾಣುವುದಕ್ಕೆ ಹೆಸರು ಸಹಜ, ಒಳ ಜಗತ್ತನ್ನು ಕಾಣುವುದಕ್ಕೆ ಹೆಸರು ಸಾಧನೆ. ಹೀಗಾಗಿ ನಾನು ಸಾಧನೆಯ ಮುಖಾಂತರ ನನ್ನನ್ನು ನಾನು ಕಾಣಬಹುದು. ಹೊರಗಡೆ ಅದು ಸಹಜವಾಗಿ ನಾನು ಕಣ್ಣು ಬಿಟ್ಟ ತತ್ಕ್ಷಣ ನನಗೆ ಜಗತ್ತು ಕಾಣಿಸ್ತದೆ. ಬೀಚಿಯವರು ಬಹಳ ಸೊಗಸಾಗಿ ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದಿಂದ ಪ್ರೇರಿತರಾಗಿ ಅಂದನಾ ತಿಮ್ಮ ಅಂತ ಒಂದು ಗ್ರಂಥ ಬರೆದರು. ಸುಮಾರು ಹತ್ತತ್ರ ಐದು ನೂರು ಕಗ್ಗಗಳು ಅದರಲ್ಲಿದೆ. ಅಲ್ಲಿ ಒಂದು ಕಡೆ ಹೇಳ್ತಾರೆ, ಆ ದೇವ ಎಷ್ಟು ವಿಚಿತ್ರ ನೋಡಿ, ಕಣ್ಣಿಗೆ ರೆಪ್ಪೆ ಕೊಟ್ಟ, ಬೇಡ ಆದರೆ ಮುಚ್ಕೊಳ್ಬೋದು, ಆದರೆ ಕಿವಿಗೆ ಕೊಡೋದು ಮರ್ತು ಬಿಟ್ಟ. ನಮಗೆ ಚಾಯ್ಸೇ ಇಲ್ಲ. ನಾನು ನೋಡಲ್ಲ ಅಂತ ಬೇಕಾದರೆ ಕಣ್ಣು ಮುಚ್ಕೊಂಡ್ಬಿಡ್ತೀವಿ, ಕಿವಿ ಕೇಳಲ್ಲ ಅನ್ಲಿಕ್ಕೆ ಆಗೋದೇ ಇಲ್ಲ, ಬಿದ್ದೇ ಬೀಳ್ತದೆ ಕಿವಿಯೊಳಕ್ಕೆ. ನಾವೆಲ್ಲ ಸಣ್ಣ ಮಕ್ಕಳಾಗಿದ್ದಾಗ ಯಾವುದೋ ಟಿ ವಿನಲ್ಲೋ ಅಥವಾ ಸಿನಿಮಾಗೆ ಕರ್ಕೊಂಡು ಹೋದಾಗ ಯಾವುದೋ ಭಯಂಕರವಾದ ದೃಶ್ಯ ಬಂದ ದೃಶ್ಯ ಬಂದಾಗ ಕಣ್ಣು ಮುಚ್ಕೊಂಡ್ಬಿಡ್ತಾ ಇದ್ವಿ ನಾವು, ನಾನು ನೋಡಲ್ಲ ಅಂತ. ಆದರೆ ಕಿವಿಗೆ ಚಾಯ್ಸೇ ಇಲ್ಲ, ಮುಚ್ಕೊಳ್ತಾ ಇದ್ವಿ, ನಮಗೆ ಗೊತ್ತಿರಲಿಲ್ಲ. ಆಮೇಲೆ ಗೊತ್ತಾಯ್ತು, ಕಣ್ಣು ಮುಚ್ಕೊಂಡ್ಬಿಟ್ರೆ ಸಾಕು, ಕೈ ಕಣ್ಣೇ ಮುಚ್ಕೊಳ್ಳೋ ರೆಪ್ಪೆ ಈ ಮುಚ್ಕೊಂಡ್ಬಿಟ್ರೆ ಸಾಕು, ಏನು ಕಾಣಿಸಲ್ಲ. ಆದರೆ ಕಿವಿ ಎಷ್ಟು ವಿಚಿತ್ರ ಇದೆ ನೋಡಿ, ಚಾಯ್ಸೇ ಇಲ್ಲ. ಆ ರೆಪ್ಪೆ ಅನ್ನುವಂಥದ್ದು ಕಿವಿಗಿಲ್ಲ, ಮೂಗಿಗೆ ಇಲ್ಲವೇ ಇಲ್ಲ. ಪರಿಮಳ ಬರಲಿ ಮೂಗು ಗೊತ್ತಾಗುತ್ತೆ, ದುರ್ಗಂಧ ಬರಲಿ ಮೂಗಿಗೆ ಗೊತ್ತಾಗುತ್ತೆ. ಈ ಪ್ರಕೃತಿ ಅನ್ನುವಂಥದ್ದೇನಿದೆ ಅದು ವಿಶೇಷ, ಅದೂ ಕೂಡ ಅಪರ. ಆದರೆ ಪರ ಯಾವುದು? ಚೈತನ್ಯ ತತ್ವ, ಅದು ಚೇತನ ಸ್ವಭಾವ. ಇವೆರಡೂ ಕೂಡ ನಾನು ಗುರುತಿಸ್ತೇನೆ. ಯಾವುದ್ರ ಮುಖಾಂತರ? ಮನಸ್ಸಿನ ಮುಖಾಂತರ. ಹೀಗಾಗಿ ಈ ಮನಸ್ಸು ಜಡ ಅಂತ ತಿಳ್ಕೊಳ್ಬೇಕು. ಇದನ್ನ ಛಾಂದೋಗ್ಯೋಪನಿಷತ್ತಿನಲ್ಲಿ ಆರನೇ ಅಧ್ಯಾಯದಲ್ಲಿ ತಂದೆ ಉದ್ದಾಲಕ ಮಗನಾದ ಶ್ವೇತಕೇತುವಿಗೆ ಬಹಳ ಸೊಗಸಾಗಿ ತಿಳಿಸ್ತಾನೆ. ಇಡೀ ಆರನೇ ಅಧ್ಯಾಯದಲ್ಲಿ ಗುರು ಹೇಳುವುದು ಇದನ್ನ, ಏನೊಂದು ಕಣ್ಣಿಗೆ ಕಾಣಿಸ್ತಾ ಇದೆಯಲ್ಲ ಅದು ನೀನಲ್ಲ, ನೀನು ಆ ಚೈತನ್ಯ ಸ್ವರೂಪಿ, ತತ್ ತ್ವಂ ಅಸಿ ಅಂತ ಹೇಳ್ತಾನೆ. ಅದು ನೀನಾಗಿದ್ದೀಯಾ. ಯಾವುದದು? ಎಲ್ಲದಕ್ಕೂ ಆಧಾರ. ಎಷ್ಟು ಸೊಗಸಾಗಿದೆ ನೋಡಿ. ಕಣ್ಣು ನೋಡ್ತಾ ಇದೆ ಅಂತ ಹೇಳ್ಬೋದು, ವಿಚಿತ್ರ, ಕಣ್ಣಿನ ಹಿಂದೆ ಮನಸ್ಸಿರಬೇಕು ನೋಡಬೇಕಾದ್ರೆ. ಮನಸ್ಸು ನೋಡ್ತಾ ಇದೆ ಅಲ್ಲ, ಎಷ್ಟು ವಿಚಿತ್ರ ನೋಡಿ. ಮಲ್ಕೊಂಡಿದ್ದಾಗ ಕನಸಿನಲ್ಲಿ ಈ ಕಣ್ಣು ನೋಡಲ್ಲ, ಆದರೆ ಮನಸ್ಸು ನೋಡ್ತಾ ಇರ್ತದೆ. ಮನಸ್ಸು ನೋಡ್ತಾ ಇದ್ರೂ ಕೂಡ ಮನಸ್ಸಿನ ಹಿಂದೆ ನಾನಿರಲೇಬೇಕು. ಆದ್ರಿಂದಾನೇ ಬೆಳಗ್ಗೆ ಎದ್ದ ಮೇಲೆ ಹೇಳ್ತೀನಿ ನಾನು, ಎಂಥ ವಿಚಿತ್ರ ಕನಸು ಬಿದ್ದಿತ್ತು ಗೊತ್ತಾ? ಯಾರಿಗೆ? ನನಗೆ. ಮನಸ್ಸು ಕಂಡದ್ದು, ಆದರೆ ಮನಸ್ಸಿನ ಹಿಂದೆ ನಾನಿದ್ದೇನೆ. ಎಚ್ಚರ ಪ್ರಪಂಚದಲ್ಲಿ ಕಣ್ಣಿದೆ, ಕಣ್ಣಿನ ಹಿಂದೆ ಮನಸ್ಸಿದೆ, ಮನಸ್ಸಿನ ಹಿಂದೆ ನಾನಿದ್ದೇನೆ. ಈ ವಿವೇಕಕ್ಕೆ ಹೆಸರು ದೃಗ್ ದೃಶ್ಯ ವಿವೇಕ. ಕಾಣಿಸುವಂತಹದ್ದು ರೂಪ, ಅದು ಜಡ. ಕಣ್ಣು ನೋಡ್ತದೆ, ಕಣ್ಣಿನ ಹಿಂದೆ ಮನಸ್ಸಿರಬೇಕು, ಮನಸ್ಸಿನ ಹಿಂದೆ ನಾನಿರಬೇಕು. ನಾನಿದ್ರೇನೆ ಈ ಎಲ್ಲ ವ್ಯವಹಾರ. ಹೀಗಾಗಿ ಇಂದ್ರಿಯಗಳೆಲ್ಲವೂ ಕೂಡ ಅಪರ, ಚೈತನ್ಯ ನಾನು. ಈವಾಗ ಕೃಷ್ಣ ಇನ್ನೊಂದು ಹೆಜ್ಜೆ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತಾನೆ. ಏನು ಹೇಳ್ತಾನೆ ನೋಡು, ಇಡೀ ಜಗತ್ತು ಏನಿದೆ ಪರ ಅಪರ ಎರಡೂ ಕೂಡ ನಾನೇ. ನನ್ನ ಬಿಟ್ಟರೆ ಬೇರೆ ಈ ಜಗತ್ತಿನಲ್ಲಿ ಇನ್ನೊಂದು ಏನಿಲ್ಲ. ಇದನ್ನು ಗುರುತಿಸುವ ಒಂದು ಜ್ಞಾನವನ್ನು ನಾವು ಬೆಳೆಸ್ಕೊಳ್ಬೇಕು. ಈ ಎಲ್ಲದಕ್ಕೂ ಮೂಲ ನಾನೇ. ಯೋನಿ ಅಂತ ಕರೀತಾನೆ. ಮೂಲ ಅಂದರೆ ಯೋನಿ. ಏತದ್ಯೋನೀನಿ ಭೂತಾನಿ, ಈ ಎಲ್ಲ ಯೋನಿಗಳಿ ಜಗತ್ತಿಗೂ ನಾನೇ ಮೂಲ ಕಾರಣ. ಯಾವಾಗ ನಾನು ಇದೆಲ್ಲವನ್ನ ಅರಿತುಕೊಳ್ತೇನೋ ಆವಾಗ ನನಗೆ ಸ್ಪಷ್ಟವಾಗ್ತದೆ. ನೋಡಿ, ಆ ಅರಿತುಕೊಳ್ಳುವಿಕೆ ಇದೆಯಲ್ಲ, ಅದು ಬಹಳ ಬಹಳ ಮುಖ್ಯ. ವೇದಾಂತದಲ್ಲಿ ಮತ್ತೆ ಮತ್ತೆ ಹೇಳ್ತೇವೆ, ಜ್ಞಾನಾತ್ ಏವತು ಕೈವಲ್ಯಂ. ಕೇವಲ ಜ್ಞಾನದಿಂದ ಮಾತ್ರವೇ ನೆಮ್ಮದಿ. ಆ ಜ್ಞಾನದಿಂದ ನೆಮ್ಮದಿ ಅನ್ನುವಂಥದ್ದು ಏನಿದೆ ಅದನ್ನು ತಿಳಿದುಕೊಳ್ಬೇಕು. ನನ್ನ ನಿಜ ಸ್ವರೂಪವನ್ನು ನಾನು ಅರಿತುಕೊಂಡಾಗ ಮಾತ್ರವೇ ನನಗೆ ಶಾಂತಿ ನೆಮ್ಮದಿ ಅನ್ನುವಂಥದ್ದು ಸಿಕ್ಕುವುದು. ಯಾಕೆ ಬಾಹ್ಯ ಪ್ರಪಂಚ ಅನ್ನುವಂಥದ್ದು ನಿರಂತರವಾಗಿ ಬದಲಾವಣೆ ಅನ್ನುವಂಥದ್ದನ್ನು ಹೊಂದುತ್ತಾನೇ ಇದೆ. ಒಂದನ್ನು ನಾನು ಸ್ಥಿರವಾಗಿ ಇಟ್ಟುಕೊಳ್ಳಲಿಕ್ಕೆ ಆಗಲ್ಲ. ಒಂದನ್ನು ಹಿಡಿದುಕೊಂಡೆ ಅಂದರೆ ಕಾಲಾಂತರದಲ್ಲಿ ಅದು ಕೆಲಸಕ್ಕೆ ಬಾರದ್ದು, ಅರ್ಥಹೀನವಾಗಿ ಹೋಗ್ತದೆ. ಯಾವುದನ್ನು ಹಿಡಿಯಬೇಕು? ಯಾವುದು ಅವಿಕಾರಿಯೋ, ಯಾವುದು ನಿರ್ಗುಣವೋ, ಯಾವುದು ನಿರಾಕಾರವೋ ಅದನ್ನು ಅರಿತುಕೊಳ್ಬೇಕು. ಆ ಅರಿತುಕೊಂಡಾಗ ನಮಗೆ ಸ್ಪಷ್ಟತೆ, ನೆಮ್ಮದಿ ಎಲ್ಲವೂ ಬರ್ತದೆ. ಎಲ್ಲವೂ ನನ್ನಿಂದ ಬಂತು, ಅದು ಹೇಗೆ ಅದನ್ನು ನಾವು ಮುಂದೆ ನೋಡುವ. ಹರಿ ಓಂ.